Hi hello good morning ಎಲ್ಲರಿಗೂ ಶುಭೋದಯ. Welcome back to our channel. ಇನ್ನೇನು ವರಲಕ್ಷ್ಮಿ ಹಬ್ಬ ಹತ್ರ ಬಂತಲ್ಲ, ಸೊ ಹಾಗಾಗಿ ಅಮ್ಮನ ಊರಿನಿಂದ ಕರೆಸಿದ್ದೀನಿ. ಸೊ ಮನೆ ಪಾತ್ರೆಗಳೆಲ್ಲ ತೊಳ್ಕೊಬೇಕು, ಮತ್ತು ಧೂಳು ಉದುರ್ಸೋದಾಗಿರೋದು, ಬ್ರಷ್ ಶೀಟ್ಗಳು ವಾಶ್ ಮಾಡ್ಕೊಳ್ಳೋದು. ಸೊ ಹೀಗಾಗಿ ಎಷ್ಟೊಂದು ಕೆಲಸ ಇದೆ. ಇವತ್ತು ಅಡುಗೆ ಮನೆ ಕ್ಲೀನಿಂಗ್ ಕೆಲಸ ಇಟ್ಕೊಂಡಿದ್ದೀವಿ. ಸೊ ತುಂಬ ಅಂದರೆ ತುಂಬ ಪಾತ್ರೆಗಳಿದ್ದಾವೆ. ಸೊ ನಾನು ಒಬ್ಬಳ ಕೈಯಲ್ಲ ಅಂತೂ ಸಹ ಆಗೋದೇ ಇಲ್ಲ ಬಿಡಿ ಅಷ್ಟೊಂದು. ನಾನು ಪ್ರತಿ ವರ್ಷವೂ ಅಷ್ಟೇ ಅಮ್ಮನ ಊರಿಂದ ಕರೆಸ್ಕೊತೀನಿ. ಪಾತ್ರೆಗಳಾಗಿರ್ಬೋದು, ಮತ್ತು ಬ್ರಷ್ ಶೀಟ್ಗಳಾಗಿರ್ಬೋದು, ಮತ್ತು ಇನ್ನು ಇನ್ನಿತರ ಕ್ಲೀನಿಂಗ್ ಕೆಲಸಗಳೆಲ್ಲ ಮುಗಿಸ್ಕೊಟ್ಬಿಟ್ಟೆ ಅಮ್ಮ ಊರಿಗೆ ಹೋಗಿ ಅಲ್ಲಿ ಮಾಡ್ಕೋತಾರೆ ಮತ್ತೆ. ಸೊ ಈಗ ನೋಡ ನೋಡಿಸ್ತೀನಿ ಬನ್ನಿ ಯಾವ ಥರ ಇದೆ ಈಗ ಅಡುಗೆ ಮನೆ ಅಂತ. ಸೊ ಈಗ ಅಲ್ಲಿ ಪ್ರತಿ ಹೋದ ವರ್ಷ ನಾವೆಲ್ಲ ಕ್ಲೀನ್ ಮಾಡಿಬಿಟ್ಟು ಈ ಥರ ಬ್ಯಾನರ್ನ ಹಾಕಿದ್ದಿದ್ದಿತ್ತು ನಾವು, ಧೂಳೆಲ್ಲ ಹಿಡಿತೈತೆ ಅಂತ ಅಂದ್ಬಿಟ್ಟು. ಸೊ ಈಗಲೂ ಅಷ್ಟೇ ನೀಟಾಗಿ ವಾಶ್ ಮಾಡಿ ಪಾತ್ರೆಗಳನ್ನೆಲ್ಲ ಆ ಥರನೇ ಮಾಡಬೇಕು. ಸೊ ನೀವು ನೋಡ್ತಾ ಇರ್ಬೋದು ಎಷ್ಟು ಅಡುಗೆ ಮನೆಯಲ್ಲಿ ಜಿಡ್ಡು ಪ್ರತಿಯೊಂದನ್ನು ಸಹ ಯಾವ ಥರ ಕೂತಿದೆ ಕಿಟಕಿಯಲ್ಲಿ ಅಂತ. ಸೊ ಇದೆಲ್ಲ ಧೂಳೆಲ್ಲ ಉದುರಿಸ್ಕೋಬೇಕು. ಸೊ ಇದೆಲ್ಲ ಕ್ಲೀನ್ ಮಾಡಿಬಿಟ್ರೆ ಎಷ್ಟೊಂದು ಬೆಳಕು ಕಾಣಿಸುತ್ತೆ ಗೊತ್ತಾ ನಮ್ಮ ಅಡುಗೆ ಮನೆಗೆ. ಈಗ ಕ್ಯಾಮ್ರಾಗೆ ನೋಡ್ತಾ ಇರ್ಬೋದು ಎಷ್ಟು ಬ್ಲ್ಯಾಕ್ ಆಗಿದೆ ಅಂತ. ಸೊ ಇನ್ನು ಇದು ತಟ್ಟೆ ಸ್ಟ್ಯಾಂಡದು ಪ್ರತಿಯೊಂದನ್ನು ಸಹ ಕ್ಲೀನ್ ಮಾಡ್ಕೋಬೇಕು. ಇನ್ನು ಗ್ಯಾಸ್ ಸೆಕ್ಷನ್ ಅಂತೂ ಬಂತ ಅಂದರೆ ನೋಡಿ, ಇನ್ನೇನು ಕ್ಲೀನ್ ಮಾಡ್ಕೊಬೇಕಲ್ಲ ಅಂದ್ಬಿಟ್ಟು ಎಷ್ಟು ಗಲೀಜಾಗಿ ಇಟ್ಟಿದ್ದೀನಿ ಅಂತ. ಸೊ ಇನ್ನು ಅಕ್ಕಿ ಬಾಕ್ಸು ಮತ್ತು ಅಕ್ಕಿದು, ಹಸಿಟ್ಟದು, ಗೋಧಿ ಹಿಟ್ಟದು ಇವೆಲ್ಲ ಬಾಕ್ಸ್ಗಳು ಇವೆಲ್ಲನೂ. ಮತ್ತು ಇಲ್ಲಿ ಒಂದಷ್ಟು ಸಾಮಾನುಗಳಿದ್ದಾವೆ, ಇದನ್ನೆಲ್ಲ ಆಲ್ಮೋಸ್ಟ್ ಮೂಟೆ ಕಟ್ಟಿ ಹಾಕಿದ್ದೀವಿ. ಸೊ ಇದನ್ನೆಲ್ಲ ಈಗ ಬಿಚ್ಚಿ ನೀಟಾಗಿ ವಾಶ್ ಮಾಡಿ ಕವರ್ಗಳನ್ನೆಲ್ಲ ನೀಟಾಗಿ ತೊಳಿಬೇಕು. ಸೊ ಈಗ ನೋಡ್ತಾ ಇರ್ಬೋದು ನೀವು ನನ್ನ ಅಡುಗೆ ಮನೆ ನೆಕ್ಸ್ಟು ಆಫ್ಟರ್ ಲುಕ್ ಯಾವ ಥರ ಇರ್ತೈತೆ ಅಂತ ನಿಮಗೆ ನೋಡಿಸ್ತೀನಿ. ಮತ್ತು ಮನೆಯೆಲ್ಲ ಅಲ್ಲಲ್ಲಿ ಧೂಳು ಸಹ ಹಿಡಿದುಕೊಂಡಿದೆ, ಜಾಲರಗಳು ಅವಾಗವಾಗ ಕ್ಲೀನ್ ಮಾಡ್ಕೊಡ್ತಾ ಇರ್ತೀನಿ ಎಲ್ಲ ಹಬ್ಬಗಳಲ್ಲೂ. ಸೊ ನಿಮ್ಗೆ ಗೊತ್ತಾ ಗೊತ್ತಿರುತ್ತಲ್ಲ ಮನೆ ಅಂದಮೇಲೆ ಎಲ್ಲ ಇದ್ದೇ ಇರುತ್ತೆ ಅಂತ. ಸಿ ನೋಡಿ ಜಾಲರಗಳು, ಮತ್ತು ಫ್ಯಾನ್ ನೋಡಿ ಎಷ್ಟು ಗಲೀಜಾಗಿದೆ ಅಂತ. ಸೊ ಈಗ ಪ್ರತಿಯೊಂದನ್ನು ಸಹ ಕ್ಲೀನಿಂಗ್ ಮಾಡ್ಕೋಬೇಕು. ಮಕ್ಕಳಂತೂ ಸ್ಕೂಲ್ಗೆ ಹೋದರು. ಸೊ ಮಕ್ಕಳ ಬಾಕ್ಸ್ಗೆ ಟಿಫನ್ನು ಪಲಾವ್ ಮಾಡಿ ಹಾಕಿದ್ದೆ. ಸೊ ಈಗ ಇದೆಲ್ಲ ಫಸ್ಟ್ ಇವತ್ತಿನ ಕೆಲಸ ಅಡುಗೆ ಮನೆ ಕ್ಲೀನ್ ಮಾಡಬೇಕು. ಸೊ ಇನ್ನೂ ಯಾರೂ ತಿಂದಿಲ್ಲ, ಮಕ್ಕಳು ಅಷ್ಟೇ ತಿಂದೋಗಿರೋದು ಪಲಾವು. ಸೊ ಎಲ್ಲರೂ ತಿನ್ಕೊಂಡು ಇದೆಲ್ಲ ಇಳಿಸಿ ಸ್ಟಾರ್ಟ್ ಮಾಡ್ಕೊಬೇಕು ಇವತ್ತಿನ ಕೆಲಸ. ಸೊ ಸಿಗ್ತೀನಿ ಮತ್ತೆ.
ಈಗ ನಾನು ತಟ್ಟೆ ಸ್ಟ್ಯಾಂಡಲ್ಲಿರುವ ಸಾಮಾನುಗಳನ್ನೆಲ್ಲ ಈಚೆ ಇಟ್ಟಿದ್ದೀನಿ. ಮತ್ತು ಇಲ್ಲಿ ಸಣ್ಣ ಪುಟ್ಟ ಅಡುಗೆದು ಥಿಂಗ್ಸ್ ಇತ್ತಲ್ಲ, ಅದನ್ನೆಲ್ಲನೂ ಸಹ ಎತ್ತಿಟ್ಟಿದ್ದೀನಿ. ನನ್ನ ಕೈಯಲ್ಲಿ ಏನೇನು ಅಂಟುತ್ತಲ್ಲ, ಸೊ ಅದನ್ನೆಲ್ಲ ನಾನು ಎತ್ತಿಟ್ಟಿದ್ದೀನಿ.
ಬಟ್ಲು ಎತ್ಕೊಂಬೋಗಿ ಒಂದು ಸಣ್ಣ ಮೇಲೆ ಎತ್ಕೊಡ್ಬೇಕಲ್ಲಿ.
ಇಲ್ಲಿ ಮೇಲೆ ಇರೋದೆಲ್ಲ ಹಸ್ಬೆಂಡೇ ಬರಬೇಕು.
ನೋಡಿ ಇಲ್ಲಿ ಸಾಮಾನುಗಳು ಇಳ್ಸಕ್ಕ ಯಜಮಾನನ ಮೇಲಕ್ಕೆ ಎಕ್ಕರಿಸಿದ್ದೀನಿ. ಇದೊಂದು ಕೆಲಸ ಮಾಡೋದಕ್ಕೆ ಸಾಕಾತೈತಂತೆ. ಈ ಕೆಲಸನೇ ಅಂತೆ ರಿಸ್ಕ್ ಜಾಸ್ತಿ, ಉಜ್ಜೋದು ತೊಳೆಯೋದಕ್ಕಿಂತ ಈ ಕೆಲಸನೇ ರಿಸ್ಕ್ ಜಾಸ್ತಿ ಅಂತೆ. ಒಳ್ಳೆ ಕತೆ ಇದು ಈ ಅಪ್ಪಂದು.
ಈಗ ಅಡುಗೆ ಮನೆ ಪಾತ್ರೆಗಳನ್ನೆಲ್ಲ ಇಳಿಸಿದ್ದಾಗಿದೆ. ಇಲ್ಲಿ ಇದನ್ನೆಲ್ಲ ಬಿಚ್ಚಿ ಕೊಡಬೇಕು. ಇಲ್ಲಿ ನಮ್ಮಮ್ಮ ಮತ್ತು ನಮ್ಮ ಅತ್ತೆ ಇಬ್ಬರೂ ಸಹ ಸೇರಿ ಉಜ್ಕೊಳ್ತಾ ಇದ್ರು. ನಾನು ಉಜ್ಜಿರೋವನ್ನೆಲ್ಲ ನೀಟಾಗಿ ತೊಳೆದು ಗೊಬ್ಬರ ಹಾಕ್ತಾ ಇದ್ದೀನಿ. ಇಲ್ಲಿ ಒಂದೊಂದೇ ನೀರು ಸೋರ್ಕೊಳ್ಳಿ ಅಂತ. ಮತ್ತು ಅಡುಗೆ ಮನೆಯೂ ಸಹ ಕ್ಲೀನ್ ಮಾಡ್ಕೋಬೇಕಲ್ಲ, ಸೊ ಎಲ್ಲನೂ ಪ್ರತಿಯೊಂದು ಶೆಲ್ಫುಗಳನ್ನೆಲ್ಲ ಈಗ ತೊಳೆಯೋ ಕೆಲಸ ಬೇರೆ ಇಟ್ಕೊಂಡಿದ್ದೀನಿ. ಸೊ ಹಸ್ಬೆಂಡು ಧೂಳು ಉದುರಿಸ್ಕೊಡ್ತಾ ಇದ್ದಾರೆ. ಅವರೆಲ್ಲ ಉದುರಿಸಿ ನೀಟಾಗಿ ಕೊಟ್ಕೊಂಡ್ಮೇಲೆ ನಾನು ತೊಳಿಬೇಕು. ಸೊ ಎಷ್ಟು ಮೆಸ್ಸಿಯಾಗಿದೆ ನೋಡಿ, ಎಷ್ಟು ವರ್ಷ ವರ್ಷ ಕ್ಲೀನ್ ಮಾಡಿದ್ರು ಎಷ್ಟು ಗಲೀಜು ನೋಡಿ. ಈಗ ಇಬ್ಬರು ಧೂಳು ಕೊಡುವ ಕೆಲಸದಲ್ಲಿ ಬ್ಯುಸಿಯಾಗಿದ್ದಾರೆ ಹಸ್ಬೆಂಡು. ವರ್ಷಕ್ಕೆ ಒಂದೇ ಸಲ ನಾನು ತೊಳೆಯೋದು, ಅದು ವರಲಕ್ಷ್ಮಿ ಹಬ್ಬಕ್ಕಷ್ಟೇ ಪಾತ್ರೆಗಳು ತೊಳೆಯೋದು. ಮತ್ತು ಧೂಳು ಉದುರಿಸೋ ಕೆಲಸ ಅಂತೂ ಹಬ್ಬಗಳಲ್ಲೆಲ್ಲ ಮಾಡ್ತಾನೇ ಇರ್ತೀನಿ ನಾನು. ಆದ್ರೂ ಸಹ ಎಷ್ಟು ಧೂಳು ಬರುತ್ತೆ ಅಂದರೆ ಯಪ್ಪ ದೇವರೇ, ಸಾಕಾಗುತ್ತೆ. ಈ ಪಾತ್ರೆಗಳ ಮೇಲೆಲ್ಲ ಜಿಡ್ಡು ಕುತ್ಕೊಬಿಟ್ಟಿರುತ್ತೆ ಹಾಗೆ. ಇಲ್ಲಿ ನೋಡಿ, ನನ್ನ ಹಸ್ಬೆಂಡು ಗ್ಯಾಸ್ ಸಿಲಿಂಡ್ರನ್ನು ಸಹ ಕ್ಲೀನಾಗಿ ಒರೆಸಿ ಎತ್ತಿಟ್ಕೊಡ್ತಿದ್ದಾರೆ. ಸೊ ಯಾರು ಹೆಂಗೋ ಗೊತ್ತಿಲ್ಲ, ನಮ್ಮ ಮನೆಯಲ್ಲಿ ಗ್ಯಾಸ್ ಸಿಲಿಂಡ್ರ್ ತಾಗಿಂದ ನೀಟಾಗಿ ಕ್ಲೀನಾಗುತ್ತೆ. ಸೊ ನೀಟಾಗಿ ಎಲ್ಲ ಧೂಳೆಲ್ಲ ಉದುರಿಸಿದ್ದಾದ್ಮೇಲೆ ನೀಟಾಗಿ ನಿರ್ಮ ನೀರು ಹಾಕಿ ಮತ್ತು ಶೆಲ್ಫ್ ಕಲ್ಲು ಮತ್ತು ಕಿಟಕಿದು ಎಲ್ಲನೂ ಸಹ ವಾಶ್ ಮಾಡ್ಕೋಬೇಕು. ವರ್ಷಕ್ಕೊಂದ್ಸಲಿ ಅಲ್ವಾ ನಾವು ಪಾತ್ರೆ ಸಾಮಾನೆಲ್ಲ ಇಳಿಸೋದು. ಸೊ ಹಾಗಾಗಿ ಗೋಡೆ ಹತ್ರ ಎಲ್ಲ ನೀಟಾಗಿ ಧೂಳೆಲ್ಲ ಉದುರಿಸ್ಕೊಂಡು ಮತ್ತು ನೀಟಾಗಿ ಗೋಡೆ ಮತ್ತು ಶೆಲ್ಫುಗಳ್ದೆಲ್ಲ ನೀಟಾಗಿ ನಿರ್ಮಾ ನೀರು ಹಾಕಿ ಚೆನ್ನಾಗಿ ತೊಳಿತೀವಿ.
ಹತ್ ಕಡೆ ಕಿಟಕಿಯಿಂದ ಅನ್ಕೊಂಬಿಡೋದಲ್ಲ, ಎತ್ತು ನೀರಿಲ್ಲ.
ಮತ್ತು ಈ ಕಿಟಕಿಗಳದ್ದು ಅಷ್ಟೇ, ಅದರಲ್ಲಂತೂ ಸಣ್ಣ ಸಣ್ಣ ಧೂಳು ಜಿಡ್ಡು ಅಂತ ತುಂಬಾ ಕೂತಿರುತ್ತೆ, ನೀಟಾಗಿ ಕ್ಲೀನ್ ಮಾಡ್ಕೋಬೇಕು. ಈಗ ಇವರು ಧೂಳು ಇದೆಲ್ಲ ಉದುರಿಸ್ತಾ ಇರಲಿ. ಸೊ ನಾನು ಈಗ ಹೊರಗಡೆ ಹೋಗಿ ಒಂದಷ್ಟು ಸಾಮಾನು ಅವರೇ ಎಲ್ಲ ಉಜ್ಜಿಟ್ಟಿರ್ತಾರೆ, ಅದನ್ನೆಲ್ಲ ವಾಶ್ ಮಾಡಿ ಮತ್ತೆ ಸಿಗ್ತೀನಿ ತಿಮ್ಮರಾಜು ಅವರಿಗೆ. ತಿಮ್ಮರಾಜು ಅವರು ಇದೆಲ್ಲ ನಾನು ಬರೋಷ್ಟರಲ್ಲಿ ಕ್ಲೀನ್ ಮಾಡಿರ್ತಾರೆ. ಈಗ ಗ್ಯಾಸ್ ಸ್ಟವ್ವು ಮತ್ತು ಮಿಕ್ಸಿ ಎಲ್ಲನೂ ಸಹ ಕೊಟ್ಟಿದ್ದೀವಿ, ಅದನ್ನು ವಾಶ್ ಒಂದೇ ಸಲ ಮಾಡಲಿ ಅಂತ. ಸೊ ನೋಡ್ತಾ ಇರ್ಬೋದು, ಈಗ ಇಷ್ಟು ತೊಳೆದು ಇಟ್ಟಿದ್ದೀನಿ ಸ ಪಾತ್ರೆಗಳು. ಮತ್ತು ಇನ್ನು ಆ ಕಡೆ ಒಂದು ಸ್ವಲ್ಪ ಇಟ್ಟಿದ್ದೀನಿ. ಸೊ ಹೆಂಗೋ ನಮ್ಮ ಪುಣ್ಯ, ಇವತ್ತು ಸ್ವಲ್ಪ ಬಿಸಿಲು ಸಹ ಇದೆ.
ಹ್ಮ್ ಸ್ಕೂಲ್ ಕಾಂಪೌಂಡ್ ಮೇಲೆ ಎಲ್ಲ.
ಮತ್ತು ಈ ಸ್ಕೂಲ್ ಸಜ್ಜೆ ಮೇಲೆ ಇಷ್ಟು ಸಹ ಇಟ್ಟಿದ್ದೀವಿ. ಈಗ ಒಳಗಡೆ ನಿರ್ಮ ನೀರು ಹಾಕಿ ಉಜ್ಜೋಣ ಬನ್ನಿ. ಸೊ ನೋಡ್ತಾ ಇರ್ಬೋದು ನೀವು, ಒಳ ಮೇಲೆಯಿಂದ ನೀಟಾಗಿ ತೊಳ್ಕೊಂಡಿದ್ದೀನಿ, ಗೋಡೆ ಎಲ್ಲ ತೊಳೆದಿದ್ದೀನಿ. ಆಗಲೇ ನೀವು ಕಿಟಕಿ ನೋಡಿದ್ರಲ್ಲ ಎಷ್ಟು ಜಿಡ್ಡಿತ್ತು, ಈಗ ನೋಡ್ರಿ ಎಷ್ಟು ಬೆಳಕು ಬರ್ತಿದೆ ಕಿಟಕಿಯಿಂದ, ನೀಟಾಗಿ ಕ್ಲೀನ್ ಆಗಿದೆ ಕಿಟಕಿನೂ ಸಹ. ಇದು ಒಲೆ, ಆಗ ಶಿಮ್ಲಿ ಒಲೆ ಅಂತ ಅನ್ನೋರು, ಸೊ ನಿಮಗೆಲ್ಲ ಗೊತ್ತೋ ಏನೋ ಗೊತ್ತಿಲ್ಲ, ಇದು ಒಲೆ. ಸೊ ಒಲೆ ಇಲ್ಲ ಅಷ್ಟೇ, ಅದು ಸಜ್ಜೆ ಮಾತ್ರ ಹಾಗೆ ಇದೆ ಅಷ್ಟೇ, ಶಿಮ್ಲಿ ಮಾತ್ರ ಹಾಗೆ ಇದೆ. ಒಳಕಲ್ಲು ಇಕ್ತೀವಿ ಅದರೊಳಗಡೆ ನಾವು, ಸೊ ಯೂಸ್ ಮಾಡಲ್ವಲ್ಲ, ಸೊ ಅಲ್ಲಿ ಇಟ್ಟಿದ್ದೀವಿ. ನೋಡ್ತಾ ಇರ್ಬೋದು. ಇನ್ನು ಎಲ್ಲ ಫುಲ್ಲು ಮನೆಯೆಲ್ಲ ಮಿಸ್ಸಿ ಆಗಿದೆ.
ಮಾಡ್ಕೋಬೇಕು ಅಷ್ಟೇ. ಇವತ್ತೆಲ್ಲ ನಿಧಾನದಾಗಿ ಅಡುಗೆ ಮನೆಯದೇ ಕೆಲಸ. ಸೊ ಇಷ್ಟು ಪಾತ್ರೆಗಳು ಆರಾಮಾಗಿ ಬಿಸಿಲಿಗೆ ಚೆನ್ನಾಗಿ ಒಣಗಿದೆ. ಇನ್ನು ಹಿತ್ತಾಳೆ ಇದೆ ಪಾತ್ರೆಗಳು ಉಜ್ಜೋದು. ಸೊ ಈಗ ಪಿತಾಂಬರಿ ಕೊಟ್ಟಿದ್ದೀನಿ, ಅದನ್ನು ಮಾಡ್ತಾರೆ. ಇವರು ಗ್ಯಾಸ್ ಫಿಟ್ಟಿಂಗ್ ಮಾಡ್ತಾರೆ ನಮ್ಮ ಮನೆಯವರು. ಕೆಲ್ಸಕ್ಕೆ ಬೇರೆ ಟೈಮ್ ಆಗಿದೆ. ಸೊ ಇಷ್ಟು ಸಾಮಾನುಗಳು ಇವಾಗೆಲ್ಲ ನೀಟಾಗಿ ನಾನು ಒಂದರಲ್ಲೊಂದು ಹಾಕಿ ನೀಟಾಗಿ ಎತ್ತಿಡಬೇಕು. ಯಾವ ಈ ಪಾತ್ರೆಗಳು ಉಜ್ಜೋದು ಈಸಿ, ಅದು ಎಲ್ಲಿಂದ ಅಲ್ಲಿಗೆ ಸಲ ಎತ್ತಿಡಬೇಕಲ್ಲ, ಅದು ತುಂಬ ಕಷ್ಟ. ಸೊ ನಮ್ಮ ಮನೇಲಿ ಇಷ್ಟು ಸಾಮಾನುಗಳು ಇಕ್ಕೋದಕ್ಕೆ ಜಾಗ ಇಲ್ಲ, ಎಲ್ಲ ಒಂದರಲ್ಲೊಂದು ಹಾಕಿ ಒಂದರಲ್ಲೊಂದು ಹಾಕಿ ಚಿಕ್ಕದಾಗಿ ಎತ್ತಿಟ್ಬಿಡ್ತೀವಿ, ಇಲ್ಲ ಒಂದು ಸ್ವಲ್ಪ ಮೂಟೆ ಕಟ್ಟಿನೂ ಸಹ ಹಾಕ್ತೀವಿ. ಸೊ ಹಾಗಾಗಿ ನಿಮಗೆ ಜಾಸ್ತಿ ಪಾತ್ರೆಗಳಿದೆ ಅಂತ ಗೊತ್ತಾಗಲ್ಲ. ಈಚೆ ತೆಗೆದಾಗ ಮಾತ್ರ ಇಷ್ಟೊಂದು ಸಾಮಾನಿದೆಯಾ ಅವ್ರ ಮನೆಯಲ್ಲಿ ಅಂತ ಗೊತ್ತಾಗುತ್ತೆ. ಸೊ ಏನು ಮಾಡೋಕ್ಕಾಗಲ್ಲ, ಜಾಗ ಪ್ರಾಬ್ಲಮ್ ಅಲ್ವಾ. ಸೊ ಹಾಗಾಗಿ ಒಂದರಲ್ಲೊಂದು ಹಾಕ್ತೀವಿ. ಸೊ ನೋಡ್ತಾ ಇರ್ಬೋದು ನೀವು, ಇದು ಎಲ್ಲ ಹಿತ್ತಾಳಿ. ಆ ಕಾಲದಲ್ಲಿ ರಾಗಿ ಪಾತ್ರೆ, ಹಿತ್ತಾಳೆ ಪಾತ್ರೆ ಅಂತ ಕರೀತಾರೆ. ಸೊ ಇದು ಅದೆಲ್ಲ. ಸೊ ಇದನ್ನು ಸಹ ನೀಟಾಗಿ ವಾಶ್ ಮಾಡಿದ್ದಾಗೆ. ಈ ಸೌಟ್ ಇದೆಯಲ್ಲ, ಈ ಸೌಟು ಏನಿಲ್ಲ ಅಂದರೂ ಒಂದು ಮೂರು ನಾಲ್ಕು ಕೆ ಜಿ ಬರುತ್ತೆ, ಅಷ್ಟು ವೆಯ್ಟ್ ಇದೆ. ಸೊ ಇದೆಲ್ಲ ಹಿತ್ತಾಳೆ ಸಾಮಾನುಗಳು, ಮತ್ತು ಈ ಕಡೆ ಸ್ಟೀಲು ಪ್ರತಿಯೊಂದೂ ಆಯಿತು. ಈಗ ಇವನ್ನೆಲ್ಲ ಎತ್ತಿಡೋದು ನೋಡಿ, ಎಲ್ಲ ಒಂದರಲ್ಲೊಂದು ಹಾಕಿ ಇಡ್ತಾ ಇದ್ದೀವಿ ನಾವಿವಾಗ. ಅಡುಗೆದು ಥಿಂಗ್ಸ್ ಎಲ್ಲ ಇರುತ್ತಲ್ಲ, ಉಪ್ಪು, ಖಾರದ ಪುಡಿ, ಅರಿಶಿನ, ಸಾಂಬಾರು ಪುಡಿ, ಈ ಥರದ್ದೆಲ್ಲ ಇರುತ್ತಲ್ಲ. ಸೊ ಈಗ ಆ ಡಬ್ಬಿಗಳೆಲ್ಲ ಚೆನ್ನಾಗಿ ಒಣಗಿದೆ. ಈಗ ಎತ್ಕೊಂಬಂದು ನಾನು ಅದನ್ನು ಫಿಲ್ ಮಾಡ್ತಾಯಿದ್ದೀನಿ. ಸೊ ಮನೆ ಪಾತ್ರೆಗಳು ಒಂದಷ್ಟು ಐಟಮು ಒಳಗಡೆ ಸೇರಿದ್ದಾವೆ, ಇನ್ನೊಂದಷ್ಟು ಐಟಮ್ಸು ಈಚೆನೇ ಇದೆ. ಸೊ ಅಮ್ಮ ಅದನ್ನೆಲ್ಲ ಒಂದರಲ್ಲೊಂದು ಹಾಕಿ ಇಡ್ತೀನಿ, ನೀನು ಒಳಗಡೆ ಇದನ್ನು ಹಾಕೋ ಹೋಗು ಅಂತ ಹೇಳ್ತು. ಸೊ ಹಾಗಾಗಿ ನಾನು ಬಂದು ಎಲ್ಲ ಅಡುಗೆ ಐಟಮ್ಸ್ಗಳನ್ನೆಲ್ಲ ಹಾಕಿ ಎತ್ತಿಡ್ತಾ ಇದ್ದೀನಿ ಡಬ್ಬಿಗಳಿಗೆ. ಈಗ ನೀವು ನೋಡ್ತಾ ಇರ್ಬೋದು, ಒಂದಷ್ಟು ಐಟಮ್ಸ್ಗಳನ್ನೆಲ್ಲ ತುಂಬಿಟ್ಟಿದ್ದೀನಿ. ಈಗ ಇದನ್ನೆಲ್ಲ ಎತ್ಕೊಂಡೋಗಿ ಅಲ್ಲಿ ಮತ್ತೆ ಎತ್ತಿಡಬೇಕು. ಯಪ್ಪ, ಸಿಕ್ಕಾಪಟ್ಟೆ ರಿಸ್ಕ್ ಕೆಲಸ ಈ ಪಾತ್ರೆಗಳು ತೊಳೆಯೋದು, ಉಜ್ಜೋದು, ಎತ್ತಿಡೋದು. ಯಪ್ಪ ದೇವರೇ. ನೋಡ್ತಾ ಇರ್ಬೋದು, ಇನ್ನೂ ಒಂದಿಷ್ಟು ಡಬ್ಬಿಗಳಿದ್ದಾವೆ ಖಾಲಿ. ನನ್ನ ಮಗಳು ಇಲ್ಲಿ ಹರಡ್ತಾ ಕೂತಿದ್ದಾಳೆ. ಈ ಮನೆ ನೋಡಿದ್ರೆ ಇಷ್ಟು ಮೆಸ್ಸಿಯಾಗಿದೆ, ಇದೆಲ್ಲ ಯಾವಾಗ ಆಗೋದು? ಈಗ ಕೆಳಗಡೆ ಎತ್ತಿಡೋ ಪಾತ್ರೆಗಳೆಲ್ಲ ನಾನು ನಮ್ಮಮ್ಮ ಎತ್ತಿಟ್ಟಿದ್ದೀವಿ. ಇದೆಲ್ಲ ಮೇಲಕ್ಕೆ ಎತ್ತಿಡೋ ಪಾತ್ರೆಗಳು. ಇದೆಲ್ಲ ಎತ್ತಿಡಬೇಕು ಅಂದರೆ ಹಸ್ಬೆಂಡ್ ಬರಲೇಬೇಕು. ಸೊ ಡ್ಯೂಟಿಗೆ ಹೋಗಿದ್ದಾರೆ, ಅವ್ರು ಬರೋದು evening six o'clock or six thirty ಆಗುತ್ತೆ. ಸೊ ನೋಡ್ತಾ ಇರ್ಬೋದು, ನಮಗೆ ಕೈಗೆ ನಾವು ಎತ್ತಿಡೋ ಅಂಥವೆಲ್ಲ ಎತ್ತಿಟ್ಬಿಟ್ಟಿದ್ದೀವಿ. ನೀವು ನೋಡಿದ್ರಲ್ಲ ಆಗಲೇ ನಾನು ಬೇಳೆಕಾಳುಗಳು ಮತ್ತು ಉಪ್ಪು ಎಲ್ಲ ಎತ್ತಿಡ್ತಾ ಇದ್ನಲ್ಲ, ಸೊ ಎಲ್ಲನೂ ಸಹ ಇಲ್ಲಿ ಎತ್ತಿಟ್ಕೊಂಡಿದ್ದೀನಿ. ಮತ್ತು ಮನಿ ಪ್ಲ್ಯಾಂಟ್ನು ನೀಟಾಗಿ ಕಟ್ಟಿದ್ದೀನಿ. ಈಗ ನೋಡಿ ಅಡುಗೆ ಮನೆ ಎಷ್ಟು ಬೆಳಕು ಬರ್ತಿದೆ ಕಿಟಕಿಯಿಂದ. ಸೊ ಮಾಡಿ ಸಾಕಾಯಿತು. ಈಗ ಫ್ರೆಶ್ ಅಪ್ ಆಗಿ ಎಣ್ಣೆ ಸಹ ಹಚ್ಕೊಡ್ತಾ ಇದ್ದೀನಿ ಅಮ್ಮ ಹತ್ರ. ಮತ್ತು ಒಂದು ಫ್ರೆಶ್ ಆಗಿ ಒಂದು ಗ್ಲಾಸು ಟೀ ಕುಡಿದು ಎರಡು ರಸ್ಕ್ ಹದ್ಕೊಂಡು ಸಹ ತಿಂದೆ. ಮತ್ತು ಸ್ನ್ಯಾಕ್ಸ್ಗೆ ಅಂತ ಮಿಚ್ಚರು ತಿಂದೆ ಸ್ವಲ್ಪ.
ಬೆಳಗ್ಗೆಯಿಂದ ಸಾಕಾಗಿತ್ತು, ಏನಾದರೂ ತಿನ್ನೋಣ ಅನ್ನೋದ್ರೂ ಸಹ ಟೈಮ್ ಇರಲಿಲ್ಲ ತಿನ್ನೋಕ್ಕೂ. ಈಗ ಏನಾದರೂ ಸ್ನ್ಯಾಕ್ಸ್ ತಿನ್ಕೊಂಡು ಮತ್ತೆ ಒಂದು ಕಪ್ಪು ಟೀನೂ ಸಹ ಕುಡಿದೆ. ಬೆಳಗ್ಗೆಯಿಂದ ಮುಖನೂ ತೊಳೆದಿರಲಿಲ್ಲ, ಈಗಲೇ ನಾನು ತೊಳ್ಕೊಂಡಿತ್ತು. ನಮ್ಮನೆ ಕೆಲಸ ಅಲ್ವಾ, ಸೊ ರಿಸ್ಕ್ ಜಾಸ್ತಿ ಇರಲೇಬೇಕು. ಈಗ ಹಸ್ಬೆಂಡ್ ಬಂದರು ನೋಡಿ. ಸೊ ಬಂದ ತಕ್ಷಣವೇ ಅವ್ರಿಗೋಸ್ಕರ ಕಾಯ್ತಾ ಇತ್ತು ಮೇಲೆ ಪಾತ್ರೆಗಳು ಎತ್ತಿಡೋದು.
ಆ.
ಈಗ ಎತ್ತಿಡಿಸ್ತಾ ಇದ್ದೀನಿ. ನನಗೆ ಕಾಯ್ತಿತ್ತಾ ಇವೆಲ್ಲ ಅಂತ ಹೇಳ್ತಿದ್ದಾರೆ. ಇನ್ನು ನಾವು ಮೇಲೆ ಹತ್ತಕ್ಕಾಗುತ್ತಾ? ಸೊ ಎಲ್ಲನೂ ಅವರು ಪಾತ್ರೆಗಳೆಲ್ಲ ಎತ್ತಿಟ್ಟು ಮತ್ತೆ ನೀಟಾಗಿ ಒಂದು ಸ್ಕರ್ಟನ್ ಥರ ಒಚ್ಚ ಒಚ್ಚುತ್ತಾ ಇದ್ದಾರೆ, ಮತ್ತೆ ಧೂಳು ಹಿಡಿಬಾರ್ದು ಅಂತ. ಸೊ ಈಗ ನೋಡಿ ಆಲ್ಮೋಸ್ಟ್ ಎಲ್ಲನೂ ಸಹ ಅಡುಗೆ ಮನೆ ಫುಲ್ ಕ್ಲೀನಾಗಿದೆ. ಸೊ ಇಲ್ಲಿ ಇಲ್ಲಿ ಮತ್ತು ಈ ಕಡೆ ಮತ್ತು ಈ ಕಿಟಕಿ ಕಡೆ ಪ್ರತಿಯೊಂದು ಫುಲ್ ಫಿಲ್ಲಪ್ ಆಗಿದೆ. ಸೊ ಇಷ್ಟು ಪಾತ್ರೆಗಳು ನಮ್ಮ ಮನೆಯಲ್ಲಿ. ಮತ್ತು ಈ ಕಡೆ ಇನ್ನು ಮೇಲೆ ಒಂದು ಸಜ್ಜೆ ಇದೆ, ಈ ಸಜ್ಜೆ ಮೇಲೂ ಸಹ ಎಲ್ಲ ಆಗಿದೆ. ಈ ಕಡೆ ಎಲ್ಲ ಆಲ್ಮೋಸ್ಟ್ ಚೀಲದಲ್ಲೇ ಹಾಕ್ಬಿಡ್ತೀವಿ. ಸೊ ನೀವು ಒಂದು ರೌಂಡ್ ನೋಡ್ಕೊಬಿಡಿ, ಇಷ್ಟು ಪಾತ್ರೆಗಳಿತ್ತ ನಮ್ಮ ಮನೆಯಲ್ಲಿ ಅಂತ ಅನಿಸ್ಬಿಡುತ್ತೆ. ಸೊ ಇಷ್ಟು ಪಾತ್ರೆಗಳು ಉಜ್ಜಿ ತೊಳೆದು ಬಳದು ಸಾಕು ಸಾಕಾಗುತ್ತೆ. ಸೊ ಇದಾಗಿತ್ತು ವರಮಹಾಲಕ್ಷ್ಮಿ ಹಬ್ಬದ ಅಡುಗೆ ಮನೆ ಕ್ಲೀನಿಂಗ್. ಇನ್ನು ಬೆಡ್ಶೀಟು ಮತ್ತು ಹಾಲು, ರೂಮ್ಸು ಇದೆಲ್ಲ ಕ್ಲೀನಿಂಗು ನೆಕ್ಸ್ಟ್ ವ್ಲಾಗಲ್ಲಿ ನೋಡಿಸ್ಕೊಡ್ತೀನಿ. ಈ ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಮಾಡುವುದರ ಮೂಲಕ ತಿಳಿಸಿ. Thank you, thank you all, bye bye.